ಆದ್ದರಿಂದ ಈ ನಿಟ್ಟಿನಲ್ಲಿ ನಾಳೆ ಐವನ್ ಡಿಸೋಜರ ಮನೆಯಿಂದ, ಯಾಕೆಂದ್ರೆ ಇಲ್ಲಿ ಐವನ್ ಡಿಸೋಜರು ಒಬ್ಬರು ಮಾತ್ರ ಅಲ್ಲ, ನಾವೆಲ್ಲರೂ congress ಪಕ್ಷದ ನಾಳೆ ಮನೆಗೆ ಕಲ್ಲು ಬಿದ್ದರೆ ಕೂಡ ಇದೇ ಪರಿಸ್ಥಿತಿ ಆಗ್ತದೆ. ಅದೇ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ BJP ಜಿಲ್ಲಾ ಕಚೇರಿವರೆಗೆ ನಮ್ಮ ಪಾದಯಾತ್ರೆ ಇದೆ.
ಅಲ್ಲಿ ಯಾರೋ ಯಾರೋ ಯಾವುದೋ ವಿಷಯದಲ್ಲಿ ಕೆಮ್ಮಿದಾಗ you have dare to come to the in front of KDCC office. ರಾತ್ರಿ ರಾತ್ರಿ ನುಗ್ಗಿದ್ದೀರಿ ನೀವು, ಮಾಹಿತಿಯೂ ಇಲ್ಲದೆ ಪರ್ಮಿಷನ್ ಇಲ್ಲದೆ ನುಗ್ಗಿದ್ದಾರೆ. ನಮ್ಮ ಹುಡುಗರು ಅಡ್ಡ ನಿಂತರು. ಅವತ್ತು ಗಲಾಟೆ ಆಗಿದ್ರೆ ನಾವೀಗ ನೋಟಿಸ್ ಕೊಟ್ಟೇ ಹೋಗ್ತೇವೆ ನಿಮ್ಮ ಆಫೀಸಿಗೆ.
ಒಂದು ದೇಶ ರಾಜಕಾರಣವನ್ನು ಬಿತ್ತುತ್ತಾ ಇಲ್ಲಿ ಆಡಳಿತ ಮಾಡೋದಕ್ಕಿಂತ ಹೆಚ್ಚು ಧರ್ಮಾಧಾರಿತ ರಾಜಕೀಯವನ್ನು ಮಾಡ್ತಾ ಬಂದಿರುವಂಥ ನಮ್ಮ ಇಲ್ಲಿಯ ಶಾಸಕರು ಅವರದೇ ಸ್ವಜಾತಿಯ GSB ಸಮುದಾಯದ ವಿನಾಯಕ ಬಾಳಿಗನ ಕೊಲೆಯಾಗಿ ಇಷ್ಟರವರೆಗೆ ಅವರು ಇಲ್ಲಿಯವರೆಗೆ ಮನೆಗೆ ಭೇಟಿ ನೀಡಲಿಲ್ಲ. ಇಲ್ಲಿಯವರೆಗೆ ಅಂಥ ಒಂದು ಶಾಸಕರಿಗೆ ನೈತಿಕತೆ ಇದೆ ಅಂತ ನಮ್ಮ ಮೊದಲ ಪ್ರಶ್ನೆ. ನಾವು ಹಲವಾರು ಬಾರಿ ವಿನಾಯಕ ಬಾಳಿಗರವರ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದಂಥವ್ರು, ಎಂ ಜೆ ಹೆಗ್ಡೆ ಅವರು ನಾನು ಭಾಗಿಯಾಗಿದ್ದಂಥವ್ರು. ಇಷ್ಟವರೆಗೆ ನಮ್ಮ ಶಾಸಕರೇ ಅದಕ್ಕೆ ಪುರ್ಸೊತ್ತಿರಲಿಲ್ಲ. ನಿನ್ನೆ ನಮ್ಮ ಐವನ್ ಡಿಸೋಜರವರ ಮನೆಗೆ ರಾತ್ರಿ ಕಲ್ಲು ಬಿಸಾಡುವಂಥ ಕೆಲಸವನ್ನು ಮಾಡಿ ಇನ್ನಷ್ಟು ದ್ವೇಷಕ್ಕೆ ಕಿಡಿಯನ್ನು ಹಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ಆ ದಿವಸ ಚಿಕ್ಕ ಮಕ್ಕಳನ್ನು ಸೇರಿಸಿಕೊಂಡು ಅಲ್ಲಿ ಶಾಲೆಯಲ್ಲಿ ಧರ್ಮ ರಾಜಕಾರಣ ಮಾಡಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯನ್ನು ಪಡೆದಿರ್ಬೋದು. ಆದರೆ ಇದು ಮಂಗಳೂರಿನ ಅಭಿವೃದ್ಧಿಗೆ ದೊಡ್ಡದಾದ ಮಾರಕ ಅಂತೇಳಿ ನಾವು ತಿಳ್ಕೊಳ್ಬೇಕು. ಇಲ್ಲಿ ಈಗಾಗಲೇ Mangalore ನಗರದಲ್ಲಿ ಸುತ್ತಾಡಲಿಕ್ಕೆ ಆಗುವುದಿಲ್ಲ. ಟ್ರಾಫಿಕ್ನ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಹಲವಾರು ಅಭಿವೃದ್ಧಿಯನ್ನು ಲಗಡೆ ತೆಗೆದಂಥ ಒಂದು ಸಮಸ್ಯೆ. ಶಾಸಕರೇ ಮೊದಲು ನೀವು ಅದಕ್ಕೆ ಗಮನ ಕೊಡಿ, ಆ ನಂತರ ನಮ್ಮ ವಿಚಾರಕ್ಕೆ ಬರಬೇಕು ನೀವು. ಆದ್ದರಿಂದ ಈ ನಿಟ್ಟಿನಲ್ಲಿ ನಾಳೆ ಐವನ್ ಡಿಸೋಜರ ಮನೆಯಿಂದ, ಯಾಕೆಂದರೆ ಇಲ್ಲಿ ಐವನ್ ಡಿಸೋಜರು ಒಬ್ಬರು ಮಾತ್ರ ಅಲ್ಲ, ನಾವೆಲ್ಲರೂ congress ಪಕ್ಷದ ನಾಳೆ ಮನೆಗೆ ಕಲ್ಲು ಬಿದ್ದರೆ ಕೂಡ ಇದೇ ಪರಿಸ್ಥಿತಿ ಆಗ್ತದೆ. ಅದೇ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ BJP ಜಿಲ್ಲಾ ಕಚೇರಿವರೆಗೆ ನಮ್ಮ ಪಾದಯಾತ್ರೆ ಇದೆ. ಇದರ ವಿರುದ್ಧ ಪ್ರತಿಭಟನೆ ನಾವು ಜಿಲ್ಲಾ Congress ಇಂದ ನಾವು ಹಮ್ಮಿಕೊಂಡಿದ್ದೇವೆ, ಅದನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ.
ಕರಾವಳಿಯ ನಮ್ಮ ಶಾಸಕರುಗಳಿಗೆ ಏನಾಗಿದೆ ಅಂತಂದರೆ, ಅವರಿಗೆ ಹಿಂದುತ್ವದ ಆಧಾರದ ಮೇಲೆ ಓಟು ಪಕ್ಕ. ಚುನಾವಣೆ ಬಂದ ಕೂಡಲೇ ಬ್ಯಾಲೆಟ್ ಪೇಪರ್ ಹಿಂದುತ್ವ ಅದನ್ನು ಹೇಳಿದರೆ ವೋಟ್ ಗ್ಯಾರಂಟಿ. ಅವರ ಭಾಷಣಗಳ ರೆಕಾರ್ಡೇ ಇದೆ, ಗೂಗಲಲ್ಲಿ ಹೋದರೆ ಬೇಕಾದಷ್ಟು ಸಿಗ್ತದೆ. ಅದನ್ನೇ ಮಾತಾಡೋದು, ಅದನ್ನೇ ಎಬ್ಬಿಸಿ ಹಾಕೋದು. ಸೊ ಅದೊಂದು ರೀತಿಯ ಚಟ ಅಂಟಿಕೊಂಡಿದೆ. ಈಗ ಏನಾಗಿದೆ, ಸ್ವಲ್ಪ ಅದು ಏನು ಹೇಳ್ತಾರೆ, ಗ್ರಾಫಿಕ್ ಡೌನ್ ಆಗ್ತಾ ಇದೆ, ಅದಕ್ಕೆ ಜನಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ಏನು ಮಾಡೋದು, ಏನಾದ್ರು ಒಂದು ಇಮೋಷನಲ್ ವಿಷಯಗಳನ್ನು ಕ್ರಿಯೇಟ್ ಮಾಡೋದು. ಇಮೋಷನಲ್ ಕ್ರಿಯೇಟ್ ಮಾಡಿದ ಕೂಡ ಪರಸ್ಪರ ದ್ವೇಷ, ಗಲಾಟೆ, ಅವ ಕಲ್ಲು ಹಿಡಿಯುವುದು, ಇವ ಕಲ್ಲು ಹಿಡಿಯುವುದು. They want it, they need it.
ಇದನ್ನು ಮಾಡಲಿಕ್ಕೆ ಹೊರಟದ್ದು. ನೀವು ಇಲ್ಲಿ ಇವತ್ತು ಈಗ ನಾಳೆ ಮುತ್ತಿಗೆ ಹಾಕುವ ವಿಷಯದಲ್ಲಿ ಚರ್ಚೆ ಆಯಿತು. ಕೆಲವರು ಬೇಡ, ಯಾಕೆ ನಾವು ಮಾಡ್ತೇವೆ. ನೀವು 3 ಸಾರಿ ಬಂದಿದ್ದೀರಿ. ಅಲ್ಲಿ ಯಾರೋ ಯಾರೋ ಯಾವುದೋ ವಿಷಯದಲ್ಲಿ ಕೆಮ್ಮಿದಾಗ you have dare to come to the in front of DCC office. ರಾತ್ರಿ ರಾತ್ರಿ ನುಗ್ಗಿದ್ದೀರಿ ನೀವು, ಮಾಹಿತಿಯೂ ಇಲ್ಲದೆ ಪರ್ಮಿಷನ್ ಇಲ್ಲದೆ ನುಗ್ಗಿದ್ದಾರೆ. ನಮ್ಮ ಹುಡುಗರು ಅಡ್ಡ ನಿಂತರು. ಅವತ್ತು ಗಲಾಟೆ ಆಗಿದ್ರೆ ನಾವೀಗ ನೋಟಿಸ್ ಕೊಟ್ಟೇ ಹೋಗ್ತೇವೆ ನಿಮ್ಮ ಆಫೀಸಿಗೆ. ಪ್ರತಿಯೊಂದನ್ನು ನೀವು ನಿಮ್ಮನ್ನು ನಾವು ಟೇಕನ್ ಇಂಟು ಗ್ರಾಂಟೆಡ್ ಹೇಳಿ ತಿಳ್ಕೊಳ್ಬೇಡಿ. ಇನ್ನು ನಿಮ್ಮ ತಂತ್ರಕ್ಕೆ ನಮ್ಮದು ಪ್ರತಿತಂತ್ರ ಇರ್ತದೆ, ನಿಮ್ಮ ಹೋರಾಟಕ್ಕೂ ನಮ್ಮ ಹೋರಾಟ ಇರ್ತದೆ. ನಾವು ಹಿಂಸಾತ್ಮಕವಾಗಿ ನಿನ್ನೆ ನಮ್ಮ ಅಧ್ಯಕ್ಷರು ಹೇಳಿದರು, ಕಲ್ಲು ಹೊಡೆದ ಬಗ್ಗೆ ನೀವು ಕೇಳಿದ್ದೀರಿ, ನಾನು ಇದ್ದೆ, ಅದು ತಪ್ಪೇ. ಸಾರ್ವಜನಿಕ ಸ್ವತ್ತುಗಳನ್ನು ನಾಶ ಮಾಡುವ ವಿಷಯ ಹಿಂಸೆಗೆ ಇಳಿಸುವ, ನಾವು ಮಾತ್ರ ಶಾಂತಿಯುತವಾಗಿಯೇ ಪ್ರತಿಭಟನೆ ಮಾಡಬೇಕು, ಅದನ್ನು ನಾವು ಒಪ್ಪುವುದಿಲ್ಲ. ಅದನ್ನು ನಿನ್ನೆ ಕ್ಲಾರಿಟಿ ಮಾಡಿದ್ದೇವೆ. ಯಾಕೆ ಅಂತಂದರೆ rahul gandhi ಕಾನ್ಸೆಪ್ಟೇ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ. ನಾವು ಅದಕ್ಕೆ ವಿರುದ್ಧವಾಗಿ ಹೋಗಬಾರ್ದು. ಮತ್ತು congress ಕಾರ್ಯಕರ್ತರಿಗೂ ನಾನು ರಾಜ್ಯ ವಕ್ತಾರನಾಗಿ ಸ್ಪಷ್ಟವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಏನಂತಂದರೆ, ಮೇಂಟೈನ್ the patience. ನಿಮ್ಮನ್ನು ಕೆರಳಿಸ್ತಾರೆ, ಹಂತ ಹಂತದಲ್ಲೂ ಕೆರಳಿಸ್ತಾರೆ. ಈ ಕೆರಳಿಸುವಿಕೆಯಿಂದ ನೀವು ಕೆರಳಬೇಡಿ. ಅದು ಅವರಿಗೆ ಬೇಕು, ಅವರಿಗೆ ಗಲಾಟೆಯನ್ನೇ ನಿರೀಕ್ಷೆ ಮಾಡೋದು. ಯಾವುದೋ ಶಾಲೆಯಲ್ಲಿ ವೇದವ್ಯಾಸ ಕಾಮತಿಗೆ ಯಾರೋ video ಕಳಿಸ್ತಾರಂತೆ, ಅವ್ರು ಬೈದ್ರಂತೆ, ಇವ್ರು ಬೈದ್ರಂತೆ ಅಂತೇಳಿ ಊರಿಡೀ ಗಲಭೆ ಎಬ್ಬಿಸ್ಲಿಕ್ಕೆ ಹೊರಟಿದ್ರಿ ನೀವು. ಐವನ ಭಾಷಣದ ಬಗ್ಗೆ ಐವನ್ ಹೇಳಿದಿಷ್ಟೇ. ಭರತ್ ಶೆಟ್ಟರು ಭಾರಿ ಚಂದ ಮಾತಾಡ್ತಾ ಇದ್ದಾರಾ? ವೇದವ್ಯಾಸ ಹರೀಶ್ ಪೂಂಜರು ಯಾವುದೋ ಕೋರೆ ಪ್ರಕರಣ ಅಲ್ವಾ, ಬೆಳ್ತಂಗಡಿಯಲ್ಲಿ ಎಂಥದ್ದೋ ಒಂದು ಪ್ರಕರಣದಲ್ಲಿ ಸ್ಟೇಷನ್ನಿಗೆ ಹೋಗಿ ನಿನ್ನ ಅಪ್ಪಂದ ಅಂತ ಕೇಳಿದ್ದೀರಿ ನೀವು. ನಾವು ಇಲ್ಲ, ನಿನ್ನೆ ಹುಡುಗನನ್ನು ಅರೆಸ್ಟ್ ಮಾಡಿದ್ರು, ಕೇಸ್ ಹಾಕಿದ್ದಾರೆ, ಫೈಲ್ ಆಗಿದೆ. ನಾವು ನಿನ್ನ ಅಪ್ಪಂದ ನಿನ್ನ ಅಮ್ಮಂದ ಅಂತ ಸ್ಟೇಷನ್ನಿಗೆ ನುಗ್ಗಲಿಲ್ಲ. ಸೊ ನಿಮಗೆ BJPಯವರಿಗೆ ರಾಜಕಾರಣ ಮಾಡಲೇಬೇಕು ಅಂತಿದ್ರೆ ಅಭಿವೃದ್ಧಿಯ ಬಗ್ಗೆ ಮಾತಾಡಿ. ಈಗ ಅಲ್ಲಿ ಸ್ಟಾರ್ಟ್ ಆಗಿದೆ ನಂತೂರಲ್ಲಿ, ಅದು ಏನು ಮಾಡ್ತಾರೆ ತಿಳ್ಕೊಳ್ಳಿ, ಅದು ಯಾವಾಗ ಮುಗಿಸ್ತಾರೆ ಅಂತ ತಿಳ್ಕೊಳ್ಳಿ. ನಾಳೆ ಸಾಂಕೇತಿಕವಾಗಿ ಶಾಂತಿಯುತವಾಗಿ ನಾವು ಪ್ರತಿಭಟನೆಯನ್ನು ದಾಖಲೀಕರಣ ಮಾಡ್ತಾ ಇದ್ದೇವೆ. ಮತ್ತು ರಾಜ್ಯಪಾಲರು ಎಲ್ಲರಿಗೂ ಸಮದರ್ಶವಾಗಿ ಎಲ್ಲರ ವಿರುದ್ಧವೂ ನಾಳೆ ನೋಟಿಸ್ ಕೊಟ್ಟರೆ ನಮ್ಮದು ರಾಜ್ಯಪಾಲರ ವಿರುದ್ಧ ನಾವು ನಮ್ಮ ಮಾತುಗಳನ್ನೆಲ್ಲ ಹಿಂತಗೊಳ್ತೇವೆ, ನಾವು ಮತ್ತೆ ಮಾತಾಡೋದಿಲ್ಲ.